Sir ನಮಸ್ತೆ, ನಾವು Arakshaka vani News ಇಂದ ಪ್ರೆಸ್ ರಿಪೋರ್ಟರ್ ಆಗಿ ಬಂದಿದ್ದೀವಿ ಭದ್ರಾವತಿ. ಇದು ನೀವು ಏನಕ್ಕೋಸ್ಕರ ಇದು ಮೆರವಣಿಗೆ ಮಾಡ್ತೀರಾ ಅನ್ನೋದನ್ನ ಸ್ವಲ್ಪ ನಮಗೆ.
ಸರ್, ನಿನ್ನೆ ಈದ್ ಮಿಲಾದ್ ಮೆರವಣಿಗೆನಲ್ಲಿ ಗಾಂಧಿ ಸರ್ಕಲ್ ಒಳಗಡೆ ಇಲ್ಲಿರ್ತಕ್ಕಂಥ ಕೆಲವು ದೇಶದ್ರೋಹಿಗಳು ಪಾಕಿಸ್ತಾನದ ಪರ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ. ನಾವು ನಮ್ಮ ಊರಲ್ಲಿ ನಮ್ಮ ಮಧ್ಯೆನೆ ಪಾಕಿಸ್ತಾನದ ಪರದವರನ್ನ ಇಟ್ಕೊಂಡ್ರೆ ಈ ದೇಶ ಸುರಕ್ಷಿತವಾಗಿರುತ್ತಾ? ಇದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಾವು ಭದ್ರಾವತಿನಲ್ಲಿರ್ತಕ್ಕಂಥವ್ರು ಯಾವುದೋ ಕಾಶ್ಮೀರದಲ್ಲಿರ್ತಕ್ಕಂಥವ್ರು ಹೋರಾಟ ಮಾಡಿದ್ರೆ ಎಷ್ಟು ಸಮಂಜಸನೋ ಅಷ್ಟೇ ನಮ್ಮ ಮಧ್ಯೆ ಇರ್ತಕ್ಕಂಥ ಇಂಥ ದೇಶದ್ರೋಹಿಗಳನ್ನ ಬಂಧಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಿನ್ನೆ ದಿನ ಇವತ್ತು ಬೆಳಗ್ಗೆ ಕೇಳಿದಾಗ ನೋಡಬೇಕು, ಐಡೆಂಟಿಫೈ ಮಾಡಬೇಕು, ಬೇರೆ ಊರಿನವರು ಅಂದ್ರು. ಯಾರು ಬೇರೆ ಊರವರಲ್ಲ, ಇದೇ ಊರಿನವರು. ಅವರನ್ನ ಗುರುತಿಸೋದಕ್ಕೆ ಸಾಧ್ಯ ಆಗೋಷ್ಟ್ರ ಮಟ್ಟಿಗೆ ಕಟ್ ಅಂಡ್ ಕ್ಲಿಯರ್ ಆಗಿರ್ತಕ್ಕಂಥ ವಿಡಿಯೋಸ್ಗಳಿದೆ. ಈಗಲೇ ಅರೆಸ್ಟ್ ಮಾಡಬೇಕಾಗಿತ್ತು. ಅವರನ್ನ ಅರೆಸ್ಟ್ ಮಾಡಿ ದೇಶದ್ರೋಹದ ಕೇಸನ್ನ ಹಾಕಬೇಕು. ಹಾಗೆ ನೆನ್ನೆ ಜಯನಗರದಲ್ಲಿ ಒಬ್ಬ ಹುಡುಗನಿಗೆ ತಲೆ ಬುರುಡೆ ಹೊಡೆದಾಕಿದ್ದಾರೆ. ಅವರನ್ನು ಕೂಡ ಸುಮೋಟೋ ಕೇಸ್ ಮೇಲೆ ಅರೆಸ್ಟ್ ಮಾಡಬೇಕು. ಮೊದಲು ಫಸ್ಟ್ ಪಾಕಿಸ್ತಾನದವರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥ ಆಗ್ರಹಕ್ಕೋಸ್ಕರ ನಾವಿಲ್ಲಿ.
Okay sir, thank you.